ಶುಂಠಿ, ಬೆಳ್ಳುಳ್ಳಿ ಹಾಗೂ ಕರಿಮೆಣಸು ಮತ್ತು ಲವಂಗ ಹಾಕಿರೋದ್ರಿಂದ ಹುಷಾರಿಲ್ದಾಗ ಸಹ ಈ ಥರ ಸೂಪ್ನ ಮಾಡ್ಕೊಂಡು ಕುಡಿಬೋದು, ತುಂಬ ಚೆನ್ನಾಗಿರ್ತೈತಿ. Hi friends, welcome back to my channel Utsav cooking ಚಾನಲ್ಗೆ ಸ್ವಾಗತ. ಇವತ್ತು ರುಚಿ ರುಚಿಯಾದಂತಹ ಮೆಂತ್ಯ ಮತ್ತು ವೆಜಿಟೇಬಲ್ ಬಳಸಿ ಸೂಪ್ ಮಾಡೋಣಂತ. ಮೆಂತ್ಯ ವೆಜಿಟೇಬಲ್ ಸೂಪ್ ಮಾಡೋಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಸ್ವಲ್ಪ ಕ್ಯಾಬೇಜನ್ನು ಉದ್ದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕ್ಯಾರೆಟು ಮತ್ತು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಎರಡು ಲವಂಗ ಫ್ಲೇವರಿಗೋಸ್ಕರ, ಸ್ವಲ್ಪ ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ ಮತ್ತು ಎಂಟರಿಂದ ಹತ್ತು ಕಾಳುಮೆಣಸು, ಸ್ವಲ್ಪ ಕಾರ್ನ್ ಫ್ಲೋರ್ ಹಿಟ್ಟು ತೊಗೊಂಡಿದ್ದೀನಿ, ಹಾಗೆ ಎರಡು ಸ್ಪೂನು ಮೆಂತ್ಯನ ನೆನೆಸಿಟ್ಟಿದ್ದೀನಿ. ಒಂದು ನೈಟ್ ಫುಲ್ಲು ನೆಂದಿದ್ದಾವೆ ಮೆಂತ್ಯ ಬೀಜ. ಇವಾಗ ನೆನೆಸಿಟ್ಟಿರುವಂಥ ಮೆಂತ್ಯ ನೀರನ್ನು ಈಗ ಬೌಲ್ ಒಳಗೆ ಹಾಕೋಣ. ಈಗ ಒಂದು ಬೌಲ್ನಷ್ಟು ನೀರಿದೆ, ಒಟ್ಟು ಟೋಟಲ್ ನಾಲ್ಕು ಬೌಲ್ನಷ್ಟು ನೀರು ಹಾಕ್ತಾಯಿದ್ದೀನಿ. ಈಗ ಈಗ ಸೂಪ್ ಎಷ್ಟು ಬೇಕಾಕತಿ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಮೆಂತ್ಯ ಸ್ವಲ್ಪ ಚೆನ್ನಾಗಿ ಕುದೀಲಿ ನೀರು. ಮೆಂತ್ಯ ನೀರಿನೊಳಗೆ ಕಾಳುಮೆಣಸು, ಎರಡು ಲವಂಗ, ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕೋಣ. ಇದು ಸಹ ಚೆನ್ನಾಗಿ ಕುದೀಲಿ. ಈಗ ಮೆಂತ್ಯ ನೀರು ತುಂಬ ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದನ್ನು ಸೋಸ್ಕೊಳೋಣ. ಇವಾಗ ಸೋಸಿರೋ ಮೆಂತ್ಯ ನೀರನ್ನು ಮತ್ತೆ ಅದೇ ಪಾತ್ರೆಗೆ ಹಾಕೋಣ. ಇವಾಗ ಸೋಸಿರೋವಂಥ ಮೆಂತ್ಯ ನೀರಿಗೆ ವೆಜಿಟೇಬಲ್ಸ್ ಹಾಕೋಣ. Sweet corn, beans, carrot, cabbage ಈಗೆಲ್ಲ ತರಕಾರಿ ಹಾಕ್ತಾಯಿದ್ದೀನಿ. ಒಂದು ಮೆಣಸಿನ್ಕಾಯಿ ಸಹ ಕಟ್ ಮಾಡ್ಕೊಂಡಿರೋದನ್ನು ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದೀಲಿ. ಇವಾಗ ಸ್ವಲ್ಪ ಇದಕ್ಕೆ ಉಪ್ಪು ಹಾಕೋಣ. ಐದರಿಂದ ಹತ್ತು ನಿಮಿಷ ತರಕಾರಿ ಚೆನ್ನಾಗಿ ಇದ್ರೊಳಗೆ ಬೆಂದಿದೆ. ಇವಾಗ ಕಾರ್ನ್ಫ್ಲೋರ್ ಹಿಟ್ಟನ್ನು ಕಲಸಿ ಹಾಕೋಣ.
ಇವಾಗ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಚೆನ್ನಾಗಿ ಕುದೀಲಿ. ಕಾರ್ನ್ಫ್ಲೋರ್ ಹಿಟ್ಟನ್ನು ಥಿಕ್ನೆಸ್ಸಿಗೋಸ್ಕರ ಹಾಕ್ತಾ ಇರೋದು. ಈ ಥರ ಮೆಂತ್ಯ ಸೂಪ್ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ತರಕಾರಿ ಹಾಕಿ ಮೆಂತ್ಯ ಸೂಪನ್ನು ಮಾಡಿರೋದ್ರಿಂದ ಕಹಿ ಅನ್ನೋದು ಬರೋದೇ ಇಲ್ಲ. ನಿಮಗೆ ಬೇಕಾದರೆ ಇನ್ನೊಂದಿಷ್ಟು ವೆಜಿಟೇಬಲ್ಸ್ ಬೇಕಾದರೆ ಹಾಕ್ಕೋಬೋದು. ಬಟಾಣಿ, ಕಾಲಿಫ್ಲವರು ಯಾವ್ದು ಬೇಕಾದನ್ನು ನಿಮಗೆ ಯಾವ್ದು ಬೇಕಾದ ತರಕಾರಿನ ಸೇರಿಸ್ಕೊಂಡು ಮಾಡ್ಕೋಬಹುದು. ಆರೋಗ್ಯಕರವಾದ ಮೆಂತ್ಯ ತರಕಾರಿ ಸೂಪು ತುಂಬ ಚೆನ್ನಾಗಿರ್ತೈತಿ. ಮೆಂತ್ಯ ಕಾಳನ್ನು ನೆನೆಸಿ ಬೇಯಿಸಿ ಮಾಡಿರೋದ್ರಿಂದ ಕಹಿ ಅನ್ನೋದು ಗೊತ್ತಾಗೋದೇ ಇಲ್ಲ. ಮಕ್ಕಳಿಗೆ, ದೊಡ್ಡವ್ರಿಗೆ ಈ ಥರ ಸೂಪ್ ಮಾಡಿಕೊಟ್ರೆ ಮೆಂತ್ಯ ಸೂಪ್ ಅನ್ನೋದು ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿರ್ತೈತಿ. ಮೆಂತ್ಯ ಸೂಪನ್ನು ಕುಡಿಯೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ, ಹೇರ್ ಫಾಲ್ ಕಂಟ್ರೋಲಿಗೆ ಬರ್ತೈತಿ. ಮತ್ತು ಶುಗರ್ ಇರೋರು ಸಹ ಮಾಡೋದು ಕುಡಿಯೋದ್ರಿಂದ ಅವರಿಗೂ ತುಂಬ ಪ್ರಯೋಜನ ಆರೋಗ್ಯಕ್ಕೆ. ಈ ಥರ ಆರೋಗ್ಯವನ್ನು ಹೊಂದಿರುವಂಥ ಮೆಂತ್ಯ ತರಕಾರಿ ಸೂಪನ್ನು ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಪ್ರಯೋಜನ. ಈಗ ತರಕಾರಿ ಮೆಂತ್ಯ ಸೂಪು ರೆಡಿಯಾಗಿದೆ. ಈಗ ಒಂದು ಸರ್ವಿಂಗ್ ಬೌಲಿಗೆ ಹಾಕೋಣ. ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ. ಈ ಮೆಂತ್ಯ ತರಕಾರಿ ಸೂಪು ಒಮ್ಮೆ ಮಾಡಿ ನೋಡಿ, ತುಂಬ ಇಷ್ಟ ಆಗ್ತೈತಿ, ತುಂಬ ಚೆನ್ನಾಗಿರ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು. ಈ ಮೆಂತ್ಯ ತರಕಾರಿ ಸೂಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.